Love story. ನಾವಿಬ್ರು ಫ್ರೆಂಡ್ಸ್ ಆದ್ವಿ, ಕಾಫಿ ಕುಡಿದ್ವಿ, ನಂಗೆ ಅವ್ರ ಇಷ್ಟ ಆದ್ರು, ಅವ್ರಿಗೆ ನಾನ್ ಇಷ್ಟ ಆದೆ, ಲವ್ ಆಯ್ತು, ಮದ್ವೆ ಆಗಿ ನಿಮ್ ಮುಂದೆ ಕೂತಿದೀವಿ.
ನಾವು ಕೇಳ್ದಂಗೆ ದೊಡ್ಡ ಮನೆ ಅಂದ್ರೆ ಅಪ್ಪು ಸರ್ ಅವರ ದೊಡ್ಡ ಅಭಿ ಅಭಿಮಾನಿ ಅಂತ ಕೇಳಲ್ಪಟ್ವಿ,
ಯಾವಾಗ ಮೇಡಮ್, ಏಕಾಂಗಿ ನಿರೂಪಣೆಗೆ ಬ್ರೇಕ್ ಬಿದ್ದಿದೆ.
ಹೌದು ಹೌದು, ಅವರು ಅಪ್ಪು ಸರ್ ಅವ್ರನ್ನ ಬಹಳ ಇಷ್ಟಪಡೋರು ಅಂಡ್ ಶ್ರೀದೇವಿ ಅವರ ಬಹಳ ಆತ್ಮೀಯ ಸ್ನೇಹಿತರು ಅವರು.
ಹೌದಾ? ಏನು?
ಸೊ ಅವ್ರ ಥ್ರೂನೇ ಆಕ್ಚುಲಿ ಅಪ್ಪು ಸರ್ ಅವರ ಕಾರ್ಯಕ್ರಮದ ಮೂಲಕನೇ ನಾವು ಮೀಟ್ ಮಾಡಿದ್ದು ಪುನೀತ ಪರ್ವದಲ್ಲಿ.
ಏ ಬ್ರದರ್, ಪುನೀತ ಪರ್ವದಲ್ಲಿ
ಸೊ ಒಂದು ಲೆಕ್ಕದಲ್ಲಿ ಅಪ್ಪು ಸರ್ ಆಗಕ್ ಚಾನ್ಸೇ ಇಲ್ಲ ಅಲ್ಲ.
ಒಂದ್ ನಿಮಿಷ.
ಸೊ ಹಾಗಾಗಿ ಅವರ ಇರುವಿಕೆಯಲ್ಲೇ ನಮ್ಮ ಮದ್ವೆ ನಡೀತು. ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮಗ್ ಬಂದ್ ಬ್ಲೆಸ್ ಮಾಡಿದಂತಹ ಶಿವಣ್ಣ, ಗೀತಕ್ಕ ಅವ್ರಿಗೆ ನಾವ್ ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ. ಜಗದೀಶ್ ಸರ್ ಆಗಿರ್ಬೋದು, ಅಥವಾ ನಮ್ಮ ಪ್ರೇಮ ಮ್ಯಾಮ್ ಆಗಿರ್ಬೋದು, ತರುಣ್ ಸುಧೀರ್ ಅವರಾಗಿರ್ಬೋದು, ತಾರಾ ಅಮ್ಮ ಆಗಿರ್ಬೋದು, ಅನು, ರಘು ಮುಖರ್ಜಿ, ನಿಶ್ವಿಕಾ ಎಲ್ಲ, ಅಂದ್ರೆ V P sir, Hamsalekha sir, Arjun sir, ಇವರೆಲ್ರಿಗೂ ಧನ್ಯವಾದಗಳು. ಅವರೆಲ್ಲರೂ ತುಂಬಾ ಬಿಸಿ.
ಯಾಕೆ?
Thank you. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಮ್ಮ ಈ ಒಂದು ಪ್ರೈವಸಿನ ಸಹಕರಿಸಿದ್ದಕ್ಕೆ thank you very much. ಅದನ್ನ ಸಪೋರ್ಟ್ ಮಾಡೋದಕ್ಕೆ thank you so so much. ಮದ್ವೆ ಬಹಳ ಸುಂದರವಾಗಿ ಸರಳವಾಗಿ ನಡೀತು. ಆ, ಬಹಳ ಕಡಿಮೆ ಜನರ ಜೊತೆ ಒಂದು ವಿವಾಹ ಆಗ್ಬೇಕನ್ನೋದು ನಮ್ಮಿಬ್ರು ಆಸೆ ಆಗಿತ್ತು. ಹಾಗಾಗಿ it was a very simple wedding. ಇವರ ಹೆಸರು ರೋಷನ್ ರಾಮಮೂರ್ತಿ ಅಂತ ಹೇಳಿ ಕುಶಾಲಾಗಿ
ರೆಡಿ ರೆಡಿನಾ? ಏ, ಅವ್ರನ್ನ ಕಳ್ಸ್ರಿ. ಅಪ್ಪ, ಹಿಂದೆ ಬರ್ಬೇಕು ನೀನು, ನಾನು ಮತ್ತೆ ಮುಂದೆ ಬಿಟ್ಟಿದ್ದೀನಿ ನಿನಗೆ.
ಹೋಗ್ಬೇಕು ನಾಳೆದಿಂದ.
ಅನು ಮೇಡಮ್, ಇವಾಗ ಮದ್ವೆನ.
ರೂಲ್ಸ್ ಇದೆ, ಇಷ್ಟೇ ಜನರ ಒಳಗಡೆ ನಾವು ಮಾಡ್ಬೇಕಂತ. ಬಟ್ ನಮ್ಮ ಫ್ಯಾಮಿಲಿಯನ್ನು ಸೇರಿಸಿದಾಗ ಸ್ವಲ್ಪ ಜನ ಜಾಸ್ತಿ ಆದಾಗ ನಾವು ಆ ರೂಲ್ಸ್ ನ ಬ್ರೇಕ್ ಮಾಡಕ್ ನಮ್ಗೆ ಇಷ್ಟ ಇರ್ಲಿಲ್ಲ. ಬಟ್ ಇದು ಆಲ್ಮೋಸ್ಟ್ ಮಂತ್ರ. ಈಗಲೇ ಸಲಹೆ ಏನಿಲ್ಲ, ಬನ್ನಿ ಊಟ ಮಾಡೋಣ. Okay, thank you.